Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ವ್ಲಾಗ್ ಇದು 2 ಡೇಸ್ ಆದಮೇಲೆ ವ್ಲಾಗ್ನ ಹಾಕ್ತಾ ಇದ್ದೀನಿ. ದಯವಿಟ್ಟು ಬೇಜಾರಾಗಿದ್ದರೆ ಸಾರಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟು ಮಾಡೋಣ ವೀಡಿಯೋಸ್ ಅಂತ ಅನ್ಕೋತೀನಿ, ಬಟ್ ಏನಾದರೂ ಒಂದು ಮಧ್ಯದಲ್ಲಿ ಬಂದುಬಿಟ್ಟು ಸ್ಟಾಪ್ ಆಗ್ತಾ ಹೋಗ್ತಾ ಇದೆ ಅಷ್ಟೇ. ಇವಾಗ ಮನೇಲಿ ಟಿಫನಿಗಂತ ದೋಸೆ ಮಾಡಿದ್ದೆ. ಇದು ಫಸ್ಟ್ ದೋಸೆ ನನ್ನ ಮಗಳಿಗೆ ಫುಲ್ ಕ್ರಿಸ್ಪಿಯಾಗಿ ಹಾಕೋಣ ಅಂತ ಅಂದ್ಕೊಂಡು ಕ್ರಿಸ್ಪಿಯಾಗಿ ಮಾಡ್ತಾಯಿದ್ದೀನಿ. ಅವಳಿಗೆ ನಾರ್ಮಲಾಗಿ ಮನೇಲಿ ಏನಾದರೂ ದೋಸೆ ಮಾಡ್ತಾಯಿದ್ದೀವಿ ಅಂದರೆ ಕ್ರಿಸ್ಪಿಯಾಗಿ ಹಾಕ್ಕೊಟ್ರೆ ಇಷ್ಟಪಡ್ತಾಳೆ. ಫುಲ್ ಸ್ಮೂತಾಗಿ ಹಾಕ್ಕೊಟ್ರೆ ಅವಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಮತ್ತು ಲಂಚ್ ಬಾಕ್ಸಿಗೆ ಅಂತ ಬಂದರೆ ಕ್ರಿಸ್ಪಿಯಾಗಿ ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಮಧ್ಯಾಹ್ನ ತಿಂತಾರಲ್ವ, ಅದಕ್ಕೆ ಮಾತ್ರ ನಾನು ಸ್ವಲ್ಪ ಸಾಫ್ಟಾಗಿ ಹಾಕ್ತೀನಿ. ಇಲ್ಲಿ ನನ್ನ ಮಗಳು ಏನೋ ತೋರ್ಸೋದಕ್ಕೆ ಬಂದಳು, ತೋರಿಸ್ಬಿಟ್ಟು ಹಾಗೆ ಹೊರಟೋದ್ಲು. ಇಲ್ಲಿ ದೋಸೆ ಕೂಡ ಆಗ್ತಾ ಇದೆ. ಇವಾಗ ದೋಸೆನ ಅವಳು ಪ್ಲೇಟಿಗೆ ಹಾಕಿ ಕೊಟ್ಬಿಟ್ರೆ ಅವಳು ಕುತ್ಕೊಂಡು ಟಿಫನ್ ಮಾಡ್ತಾಳೆ. ಈ ಥರ ದೋಸೆ ಇಡ್ಲಿ ಆ ಥರ ಮಾಡಿದಾಗ ನನಗೆ ಬೇಗ ಕೆಲಸ ಮುಗಿಯುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಬೇರೆ ರೈಸ್ ಐಟಮ್ ಅಂದರೆ ಊಟ ಮಾಡಿ ಊಟ ಮಾಡಿ ಟಿಫನ್ ಮಾಡಿ ಬನ್ನಿ ಟಿಫನ್ ಮಾಡಿ ಬನ್ನಿ ಅಂತ ಹೇಳಿ ಕರೆದು ಕರೆದು ಸಾಕಾಗ್ಬಿಡುತ್ತೆ ಅವ್ರನ್ನ. ಈ ಥರ ದೋಸೆ ಏನಾದರೂ ಇಡ್ಲಿ ಮಾಡಿದಾಗ ಬಿಸಿ ಬಿಸಿಯಾಗೇ ಮಾಡಿ ಹಾಗೆ ಪ್ಲೇಟಿಗೆ ಹಾಕ್ಕೊಟ್ರೆ ಕುತ್ಕೊಂಡು ತಿಂತಾರೆ. ಆವಾಗ ಏನು ಕಾಡ್ಸೋದಿಲ್ಲ. ಹಾಗಾಗಿ ಇದು ನನಗೆ ಈಸಿ ಮೆಥಡು. ಇನ್ನು ರೈಸ್ ಐಟಮ್ಮೇ ನನಗೆ ಕಷ್ಟ ಅವ್ರು ಮಾಡೋದು. ಅಂದರೆ ಮಾಡೋದು ಈಸಿ, ಬಟ್ ಅವರು ಟಿಫನ್ ಮಾಡೋದು ಎಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಟೀ ಮಾಡೋದಕ್ಕಂತ ಇಟ್ಟಿದ್ದೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಮನೇಲಿ ಟೀ ಎಷ್ಟು ಸಲ ಕುಡಿತಾ ಇದ್ದಾರೆ ಅನ್ನೋದು ಕೂಡ ಕೌಂಟಿಂಗ್ ಇಲ್ಲ. ಯಾಕಂದರೆ ಅಷ್ಟು ಕಂಟಿನ್ಯೂ ಆಗಿ ದಾವಣಗೆರೆಯಲ್ಲಿ ಮಳೆ ಬರ್ತಾಯಿದೆ 3-4 ಡೇಸಿಂದನೂ ಕೂಡ. ಹಾಗಾಗಿ ಎಲ್ರಿಗೂ ಕೂಡ ವೆದರ್ ಚೇಂಜ್ ಆಗಿರೋದಕ್ಕೆ ಕೋಲ್ಡು ಮತ್ತು ಕೆಮ್ಮು ಎಲ್ಲ ಆಗಿಬಿಟ್ಟಿದೆ. ಈವನ್ ನನಗೂ ಕೂಡ ಹಾಗೆ ಆಗಿದೆ, ಕೋಲ್ಡ್ ಆಗಿಬಿಟ್ಟಿದೆ. ಹಾಗಾಗಿ ವಾಯ್ಸ್ ಕೂಡ ಚೇಂಜ್ ಅಂತ ಅನ್ನಿಸ್ತಾ ಇದೆ ನಿಮಗೆ. ಹಾಗೆ ಮನೇಲಿ ಬಟ್ಟೆಗಳು ಮಾತ್ರ ಒಂದು ರಾಶಿ ಆಗಿಬಿಟ್ಟಿದ್ದಾವೆ. ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ಮಳೆ ಕೂಡ ಲೈಟಾಗಿ ಬರೋದು ಹೋಗೋದು ಹಂಗೆ ಆಗ್ತಾನೇ ಇದೆ. ಅದಕ್ಕೋಸ್ಕರ ಬಟ್ಟೆ ಒಣಗಿಸೋದು ಒಂದು ಸರ್ಕಸ್ ಆಗಿಬಿಟ್ಟಿದೆ. ಇವಾಗ ನೋಡಿ ಕುರ್ಚಿ ಮೇಲೆ ಮತ್ತು ಎಲ್ಲ ಕಡೆಯೂ ಕೂಡ ಬಟ್ಟೆಗಳ್ನ ಹಾಕ್ಬಿಟ್ಟು ಒಣಗಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬಟ್ ಆದರೂ ಕೂಡ ಬಟ್ಟೆಗಳು ಒಣಗ್ತಾ ಇಲ್ಲ. ಇನ್ನೇನು ಬಟ್ಟೆ ಒಣಗ್ತಾ ಇದೆ ಅನ್ನೋ ಅಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ. ಇದು ಒಂದು 3-4 ಡೇಸ್ ಬ್ಯಾಕ್ ವಿಡಿಯೋ ಆಯಿತಾ. ಇದು ಆದಮೇಲೆ ಕಂಟಿನ್ಯೂಯಸ್ಲಿ ಮಳೆ, ಬೆಳಗ್ಗೆ ಸ್ಟಾರ್ಟ್ ಆಯಿತು ಅಂದರೆ ಸಂಜೆವರೆಗೂ ಕೂಡ ಮಳೆ, ಮತ್ತು ಮಧ್ಯಾಹ್ನ ಸ್ಟಾರ್ಟ್ ಆಯಿತು ಅಂದರೆ ಮತ್ತೆ ಬೆಳಗಿನ ಜಾವದವರೆಗೂ ಕೂಡ ಮಳೆ, ಈ ಥರ ಬರ್ತಾಯಿತ್ತು. ಮತ್ತು ಇಲ್ಲಿ ನಮ್ಮ ಮನೆಯವ್ರಿಗೆ ರಜಾ ಕೊಟ್ಟಿದ್ದರು, ಹಾಗಾಗಿ ಅವರು ಮಲ್ಕೊಂಡು ಟಿವಿ ನೋಡಿಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ನಾನಿಲ್ಲಿ ನೋಡಿ, ಇದು ಸೆಕೆಂಡ್ ಟೈಮು, ಬೆಳಗ್ಗೆ ಒನ್ ಟೈಮ್ ಆಯಿತು, ಆದಮೇಲೆ ಇದು ಥರ್ಡ್ ಟೈಮ್ ಅನಿಸುತ್ತೆ. ಥರ್ಡ್ ಟೈಮು ಇದು ಮಾಡ್ತಾ ಇರೋವಂಥದ್ದು ಟೀನ. ಇದು ನಾನು ಆಲ್ಮೋಸ್ಟ್ ಟೀನ ಕಂಪ್ಲೀಟಾಗಿ ಕಟ್ ಡೌನ್ ಮಾಡಿದ್ದೀನಿ. ಟೀ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ದಾಗ ಮಾತ್ರ ಒಂದು ಸ್ವಲ್ಪನೇ ಒಂದು ಚಿಕ್ಕ ಟೀ ಗ್ಲಾಸಲ್ಲಿ ಏನಿದೆ ಅದನ್ನು ಹಾಫ್ ಗ್ಲಾಸ್ ಹಾಕ್ಕೊಂಡು ಕುಡಿತೀನಿ. ಅದನ್ನು ಬಿಟ್ಟರೆ ಟೀ ಬದಲು ಹಾರ್ಲಿಕ್ಸು ಇಲ್ಲಾಂದರೆ ಬೂಸ್ಟು ಈ ಥರ ಕುಡಿಯೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ, ಅವರು ಟೀ ಕುಡಿತಾ ಇದ್ದಾರೆ. ಹಾಗೆ ಫುಲ್ ಮಳೆ ಬರ್ತಾ ಇರೋದ್ರಿಂದ ತುಂಬ ವೆದರ್ ತಣ್ಣಗಿದೆ, ಹಾಗಾಗಿ ಚಾಪೆ ಹಾಸ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವ್ರಿಗೂ ಕೂಡ ಕೋಲ್ಡ್ ಆಗಿಬಿಟ್ಟಿತ್ತು, ಹಾಗಾಗಿ ಅವರು ಕೂಡ ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ಮಳೆಗಾಲ ಬಂತಂದರೆ ಏನಕ್ಕಪ್ಪ ಮಳೆ ಬರುತ್ತಂತ ಅನಿಸುತ್ತೆ. ಯಾಕಂದರೆ ಮಳೆ ಸ್ಟಾರ್ಟ್ ಆಯಿತಂದರೆ ಬಿಡದೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮನೇಲಿ ಬಟ್ಟೆಗಳಂತೂ ಒಣಗೋದೇ ಇಲ್ಲ. ಮಕ್ಕಳು ಸ್ಕೂಲು ಯೂನಿಫಾರ್ಮ್ ಆಗಿರ್ಬೋದು, ನಮ್ಮ ಬಟ್ಟೆಗಳಾಗಿರ್ಬೋದು, ಯಾವುದು ಕೂಡ ಒಣಗಲ್ಲ. ಅದು ಬಟ್ಟೆ ಒಣಗಿಸೋದೇ ಒಂದು ದೊಡ್ಡ ಹರಸಾಹಸ. ಹಾಗೆ ಇಲ್ಲಿ ಅಮ್ಮ ಕೌದಿ ಹೊಲಿತಾಯಿದ್ರು. ಕೌದಿ ಅಂದರೆ ಆಲ್ಮೋಸ್ಟ್ ಗೊತ್ತಿರ್ಬೋದು ಎಲ್ರಿಗೂ ಕೂಡ, ಸೀರೆಯಲ್ಲಿ ಹೊಲಿಸಿರ್ತಾರಲ್ವ, ಅದನ್ನು ಕೌದಿ ಅಂತ ಹೇಳಿ ಕರಿತೀವಿ. ಅದು ಸ್ವಲ್ಪ ಕಟ್ಟಾಗಿಬಿಟ್ಟಿತ್ತು, ಡೈಲಿ ಯೂಸ್ ಮಾಡಿ ಮಾಡಿ ಸ್ವಲ್ಪ ಹರಿದೋದಂಗೆ ಆಗಿತ್ತು. ಅದಕ್ಕೆ ಮತ್ತೆ ಇನ್ನೊಂದು ಸೀರೆನ ಮೇಲ್ಗಡೆ ಹಾಕ್ಬಿಟ್ಟು ಹೊಲಿತಾ ಇದ್ದಾರೆ. ಈ ಥರ ಸೀರೆಗಳಲ್ಲಿ ಹೊಲ್ದಿರೋಂಥ ಕೌದಿ ತುಂಬ ಬೆಚ್ಚಗಿರುತ್ತೆ, ಹಾಸ್ಕೊಳಕ್ಕೂ ಬರುತ್ತೆ ಮತ್ತು ಹೊದ್ಕೊಳಕ್ಕೂ ಕೂಡ ಬರುತ್ತೆ. ಹಾಗಾಗಿ ಈ ಥರ ಮಾಡ್ತೀವಿ. ಮತ್ತು ಸೀರೆಗಳು ಇರುತ್ತಲ್ವ, ಅದನ್ನು ಆಲ್ಮೋಸ್ಟ್ ಈ ಥರ ಕೌದಿ ಹೊಲ್ಸೋದು, ಇಲ್ಲಾಂದರೆ ಮ್ಯಾಟು ಆ ಥರ ಯೂಸ್ ಮಾಡ್ತೀವಿ. ಏನು ವೇಸ್ಟ್ ಅಂತೂ ಆಗೋದಿಲ್ಲ. ಈ ಥರ ಏನೋ ಕೌದಿ ಹೊಲಿಸ್ಬಿಟ್ರೆ ತುಂಬ ದಿನಗಟ್ಟಲೆ ಬಾಳಿಕೆ ಬರುತ್ತೆ. ಅದಾದಮೇಲೆ ಮ್ಯಾಟು ಅದನ್ನೆಲ್ಲ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಲ್ವ, ಸೀರೆಯಲ್ಲಿ ಮ್ಯಾಟ್ ಹೆಣೆಯೋದು, ಅದನ್ನೆಲ್ಲ ಮಾಡ್ತಿರ್ತೀವಿ. ಮತ್ತು ಮನೆ ಹತ್ರನೇ ಬರ್ತಾರೆ ಕೌದಿ ಹೊಲಿಯೋರು ಇಷ್ಟು ಸೀರೆಗಳಿಗೆ. ಮತ್ತು ಏನಂದರೆ ಎಷ್ಟು ಅಗಲ ಬೇಕು, ಸಿಂಗಲ್ ಬೇಕಾ ಡಬಲ್ ಬೇಕಾ ಅಂತ ಕೇಳಿಬಿಟ್ಟು ಅವರು ಅಷ್ಟಕ್ಕೆ ಎಷ್ಟಾಗುತ್ತೆ ಅಂತ ಹೇಳಿ ಅಮೌಂಟನ್ನು ಹೇಳಿ ಇದು ಮಾಡ್ತಾರೆ. ಚೆನ್ನಾಗಿರುತ್ತೆ, ಚೆನ್ನಾಗಿ ಎಲ್ಲ ಹೊಲ್ಕೊಂಬಂದಿರ್ತಾರೆ. ಅದೇ ಥರ ಹೊಲ್ಸಿರೋವಂಥದ್ದೇ ಇದು. ಅದು ಆಲ್ಮೋಸ್ಟ್ ಈಗ ಹೊಲ್ಸ್ಬಿಟ್ಟು ಭ್ರಮರ ಪ್ರೆಗ್ನೆನ್ಸಿ ಟೈಮಲ್ಲಿ ಅನಿಸುತ್ತೆ ಅವಾಗ ಹೊಲ್ಸಿರೋದು. ಇಲ್ಲಿವರೆಗೂ ಕೂಡ ಹಾಗೆ ಇತ್ತು. ಅಂದರೆ ಅದು ಯೂಸ್ ಮಾಡ್ತಾ ಮಾಡ್ತಾ ನೀರಲ್ಲೆಲ್ಲ ಬಿದ್ದು ಸ್ವಲ್ಪ ಹೋಗಿಬಿಟ್ಟಿತ್ತು. ಹಾಗಾಗಿ ಮತ್ತೆ ಇನ್ನೊಂದು ಸೀರೆನ ಹಾಕ್ಬಿಟ್ಟು ಹೊಲಿದ್ರಾಯ್ತು, ಮತ್ತು ಬಾಳಿಕೆನೂ ಬರುತ್ತಲ್ಲ ಅಂತ ಹೇಳಿ ಅಮ್ಮ ಹೊಲಿತಾಯಿದ್ರು. ಮತ್ತು ಭ್ರಮರ ಅಜ್ಜು ಇವತ್ತು ಸ್ಕೂಲಿಗೆ ಹೋಗಿದ್ದಾರೆ. ಬೆಳಗ್ಗೆ ಮಳೆ ಸ್ಟಾರ್ಟ್ ಆಗಿದ್ದಕ್ಕೆ ಅಯ್ಯೋ ನಾವು ಹೋಗಲ್ಲ ಅಂತ ಹೇಳ್ತಾಯಿದ್ರು. ಯಾಕಂದರೆ ಮಳೆ ಕೂಡ ಹಾಗೆ ಇತ್ತು, ಕಂಟಿನ್ಯೂ ಮಳೆ ಇರೋದ್ರಿಂದ ಹೊರಗಡೆ ಹೋಗ್ಬೇಕಂತಲೂ ಕೂಡ ಅನ್ನಿಸ್ತಾ ಇರಲಿಲ್ಲ ಅವ್ರಿಗೂ ಕೂಡ. ಯಾರಿಗಾದರೂ ಹಾಗೆ ಅಲ್ವಾ, ಈಗ ಮಳೆಗಾಲ ಅಂದಾಗ ಎಲ್ಲೂ ಕೂಡ ಹೊರಗಡೆ ಹೋಗೋದಕ್ಕಾಗಲ್ಲ. ಮನೇಲೇ ಬೆಚ್ಚಗೆ ಏನಾದ್ರು ತಿಂದ್ಕೊಂಡು ಬಿಸಿ ಬಿಸಿಯಾಗಿ ಆರಾಮಾಗಿ ಮಲ್ಕೋಬೇಕನ್ನೋದೇ ಅನಿಸುತ್ತೆ. ಯಾಕಂದರೆ ಅಷ್ಟು ಮಳೆ ಇರುತ್ತೆ, ಮತ್ತು ಹೊರಗಡೆ ಹೋದರೂ ಕೂಡ ಫುಲ್ಲು ಎಲ್ಲ ನೀರು, ಸ್ವಲ್ಪ ತಣ್ಣನ ವಾತಾವರಣ, ಹಾಗಾಗಿ ಎಲ್ರಿಗೂ ಕೂಡ ಹಂಗೆ ಅನಿಸುತ್ತೆ. ಅಮ್ಮ ಇನ್ನೂ ಕೂಡ ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಹಾಗೆ ಇವಾಗ ಅಡುಗೆ ಕೂಡ ಮಾಡಬೇಕಿತ್ತು, ಹಾಗಾಗಿ ಸೊಪ್ಪು ತೊಗೊಂಬಂದಿದ್ದೆ. ಅದನ್ನು ಕವರಲ್ಲಿ ಹಾಗೆ ಇಟ್ಟಿದ್ದೆ. ಸೊಪ್ಪನ್ನ ಕವರಲ್ಲಿ ಹಾಕಿ ಇಟ್ಟರೆ ಸಂಜೆವರೆಗೂ ಕೂಡ ಏನೂ ಆಗೋದಿಲ್ಲ, ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಬೆಳಗ್ಗೆ ತಂದಿರೋಂಥ ಸೊಪ್ಪು ಹಾಗೆ ಇಟ್ಟಿದ್ದೆ. ಇವಾಗ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಮಾಡಿಕೊಂಡು ಸೊಪ್ಪಿನ ಸಾಂಬಾರು ಮಾಡಿದರೆ ಮಧ್ಯಾಹ್ನದ ಊಟಕ್ಕೆ ರೆಡಿಯಾಗುತ್ತೆ.
ಸೊಪ್ಪಂದರೆ ನನಗೆ ಗೊತ್ತಿರೋಂಥ ಸೊಪ್ಪುಗಳನ್ನೇ ತರ್ತೀನಿ, ನನಗೆ ಗೊತ್ತಿಲ್ಲದೆ ಇರೋದು ಅಂಥವನ್ನೆಲ್ಲ ತರೋದಕ್ಕೆ ಹೋಗಲ್ಲ. ಯಾಕಂದರೆ ನನಗೆ ಸೊಪ್ಪಲ್ಲಿ ತುಂಬ ನನಗೆ ಕನ್ಫ್ಯೂಸ್ ಆಗುತ್ತೆ. ನನಗೆ ಗೊತ್ತಿರೋಂಥ ಸೊಪ್ಪು ಕೆಲವೊಂದಷ್ಟು ಅಂದರೆ ಪಾಲಕ, ಸಬ್ಬಸಿಗೆ, ಕೊತ್ತಂಬರಿ, ಆಮೇಲೆ ಮೆಂತೆ, ಬಾಳೆ ಒಡ್ಕ ಅಂತ ಹೇಳ್ತೀವಿ ಅದೊಂದು, ಮತ್ತು ಹುಳ್ಚಿಕಾಯಿ ಇದು. ಮತ್ತು ಅದನ್ನು ಬಿಟ್ಟು ಬೇರೆ ಸೊಪ್ಪುಗಳೆಲ್ಲ ತುಂಬ ವೆರೈಟಿ ಇದ್ದಾವೆ. ಆದರೂ ಆ ಸೊಪ್ಪು ತೊಗೊಂಬಂದ್ಬಿಟ್ರೆ ಅದು ನಾನು ಕ್ಲೀನ್ ಮಾಡೋದು ಬೇಕಾದ್ರೆ ನಂಗೆ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತಿದೆ, ಹೌದೋ ಅಲ್ವೋ ಅಥವಾ ಸೊಪ್ಪು ಅಥವಾ ಬೇರೆ ಏನಾದರೂ ಮಿಕ್ಸ್ ಆಗಿಬಿಟ್ಟಿದೆಯೋ ಅಂತ ಹೇಳ್ಬಿಟ್ಟು ಅದೇ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಗೊತ್ತಿರೋಂಥದ್ದನ್ನು ಅಷ್ಟೇ ತರ್ತೀನಿ. ಇಲ್ಲಿ ಅದನ್ನೇ ನಾನು ಪಾಲಕ ಸೊಪ್ಪು ಮತ್ತು ಬಾಳೆ ಒಡ್ಕ, ಆಮೇಲೆ ಹುಳ್ಚಿಕ್ಕ ಅಂತ ಹೇಳಿ ಕರೀತಾರೆ, ಅದನ್ನು ತೊಗೊಂಬಂದಿದ್ದೆ. ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸೊಪ್ಪು ಮಧ್ಯದಲ್ಲಿ ಮಿಕ್ಸ್ ಆಗಿ ಬಂದುಬಿಟ್ಟಿತ್ತು. ಇದು ಯಾವ ಸೊಪ್ಪಮ್ಮ ಅಂತ ಹೇಳ್ಬಿಟ್ಟು ಅಮ್ಮನ ಅದನ್ನೇ ಕೇಳ್ತಾಯಿದ್ದೆ. ಯಾಕಂದರೆ ಕೆಲವೊಂದಷ್ಟು ಸೊಪ್ಪುಗಳು ಹೆಸರು ನಂಗೆ ಗೊತ್ತಿಲ್ಲ, ಅದು ಹೆಂಗಿದೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗಾಗಿ ಅದನ್ನು ಗೊತ್ತಿಲ್ಲದೆ ಇರೋವಂಥ ಸೊಪ್ಪು ಏನಾದರೂ ಬಂತಂದರೆ ಅಮ್ಮಂಗೆ ತೋರಿಸ್ಬಿಟ್ಟು ಅದನ್ನ ಕ್ಲೀನ್ ಮಾಡ್ತಾಯಿದ್ದೆ. ಅಮ್ಮ ಅದನ್ನೇ ಹೇಳ್ತಾಯಿದ್ರು, ಅಕಸ್ಮಾತ್ ನಿನಗೇನಾದರೂ ಹೊಲಕ್ಕೆ ಕರ್ಕೊಂಡೋಗ್ಬಿಟ್ಟು ಸೊಪ್ಪನ್ನ ಕಿತ್ಕೊಂಬ ಅಂದಿದ್ರೆ ಯಾವ ಸೊಪ್ಪನ್ನ ಕಿತ್ಕೊಂಬರ್ತಿದ್ದೆ ಅಂತ ಕೇಳ್ತಾಯಿದ್ರು. ನಾನು ಅದನ್ನೇ ಅಂದೆ, ನನಗೆ ಯಾವ್ದು ಗೊತ್ತೋ ಅದನ್ನು ಮಾತ್ರ ಕಿತ್ಕೊಂಬರ್ತೀನಿ, ಗೊತ್ತಿಲ್ಲದೆ ಇರೋದು ಏನಾದರೂ ಇತ್ತು ಅಂದರೆ ನಿಜವಾಗ್ಲೂ ಅದು ಮುಟ್ಟೋದು ಇಲ್ಲ, ನಾನು ಕೀಳೋದು ಇಲ್ಲ ಅಂತ ಹೇಳಿ ಹೇಳ್ತಾಯಿದ್ದೆ. ಅಷ್ಟೊಂದು ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ನನ್ನ ಥರನೇ ಕನ್ಫ್ಯೂಸ್ ಆಗೋರು ನೀವು ಇದ್ದೀರಾ? ಯಾರಾದರೂ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಯಾರೂ ಕೂಡ ಪರ್ಫೆಕ್ಟ್ ಅಲ್ಲ, ಎಲ್ಲಾದರೂ ಒಂದು ಕಡೆ ಮಿಸ್ಸಿಂಗ್ ಅನ್ನೋದು ಇದ್ದೇ ಇರುತ್ತೆ. ಸೊ ನನಗೆ ಈ ವಿಷಯದಲ್ಲಿ ತುಂಬ ಮಿಸ್ಸಿಂಗು. ಹಾಗಾಗಿ ನಾನು 100% ಎಲ್ಲರೂ ಕೂಡ ಎಲ್ಲದರಲ್ಲೂ ಪರ್ಫೆಕ್ಟ್ ಅಂತ ಹೇಳೋಕ್ಕೆ ಬರಲ್ಲ ಅಲ್ವಾ? ಸೊ ನಾನು ಅಷ್ಟೇ 100% ಪರ್ಫೆಕ್ಟ್ ಅಲ್ಲ, ಎಲ್ಲ ಕಡೆಯೂ ಕೂಡ ಎಡವಟ್ಟು ಅನ್ನೋದು ಇದ್ದೇ ಇರುತ್ತೆ ಅಷ್ಟೇ. ಹಾಗೆ ಕೆಲವೊಬ್ಬರು ಹೇಳ್ತಿರ್ತಾರೆ ನಾವೆಲ್ಲ ಪರ್ಫೆಕ್ಟ್ ಆಗಿದ್ದೀವಿ, ಬಟ್ ಎಲ್ಲಾದರೂ ಒಂದು ಕಡೆನಾದರೂ ಒಂದು ಚಿಕ್ಕ ಒಂದು ಸಾಸಿವೆ ಕಾಳಿನಷ್ಟಾದರೂ ಅಲ್ಲಿ ಲೆಸ್ ಅನ್ನೋದು ಇದ್ದೇ ಇರುತ್ತಲ್ವ ಎಲ್ಲರ ಲೈಫಲ್ಲೂ ಕೂಡ. ಸೊ ಅದನ್ನು ಯಾರೂ ಕೂಡ ಕೆಲವೊಬ್ಬರು ಅಕ್ಸೆಪ್ಟ್ ಮಾಡೋದಿಲ್ಲ, ಕೆಲವೊಬ್ರು ಅಕ್ಸೆಪ್ಟ್ ಮಾಡ್ತಾರೆ. ಹೌದು, ಒಂದು ಚಿಕ್ಕ ಫಾಲ್ಟ್ ಇದೆ, ನಾವು 100% ಪರ್ಫೆಕ್ಟ್ ಅಲ್ಲ ಅನ್ನೋದನ್ನು ಕೆಲವೊಬ್ರು ಅದನ್ನೇ ವಾದ ಮಾಡ್ತಾರೆ, ಇಲ್ಲ ನಾವು 100ಕ್ಕೆ 100% ಪರ್ಫೆಕ್ಟ್ ಅನ್ನೋದು ಅದು ಅವ್ರವ್ರಿಗೆ ಬಿಟ್ಟಿದ್ದು ಅಲ್ವಾ. ಹಾಗೆ ಇವಾಗಂತೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀವಂದರೆ ಬರೇ ಜಗಳದ ವಿಷಯನೇ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಸ್ವಲ್ಪ ದಿನದಿಂದನೂ ಕೂಡ ಮೊಬೈಲ್ ಅವಾಯ್ಡ್ ಮಾಡಿದ್ನಲ್ಲ, ಸೊ ತೆಲುಗು ಚಾನಲ್ಸ್ ಎಲ್ಲ ನೋಡ್ತಾ ಇದ್ದೆ ನಾನು ಜಾಸ್ತಿ. ಸೊ ತೆಲುಗು ಚಾನಲ್ ಕೂಡ ಒಂದೊಂದು ಚಾನಲ್ನವರು ಅವರು ಅವ್ರದ್ದು ಇವ್ರು ಹೇಳೋದು, ಇವ್ರದ್ದು ಅವರು ಹೇಳೋದು, ಅದೇ ಥರನೇ ಕಿತ್ತಾಡ್ತಾಯಿದ್ರು ಚಾನಲ್ಸಲ್ಲೆಲ್ಲ. ಅದೇ ರೀತಿ ಇವಾಗ ಕನ್ನಡದಲ್ಲೂ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದನ್ನೆಲ್ಲ ನೋಡ್ತಾ ಇದ್ದರೆ ತುಂಬ ಬೇಜಾರಾಗುತ್ತೆ, ಹಾಗೆ ತುಂಬ ಕೋಪ ಬರುತ್ತೆ.
ಎಲ್ಲರೂ ಒಂದು ಪ್ರಾಬ್ಲಮ್ ಇತ್ತು ಅಂದರೆ ಅದನ್ನು ಸಾಲ್ವ್ ಮಾಡ್ಕೋಬೇಕಲ್ವ. ಸೊ ಅದನ್ನೇ ದೊಡ್ಡದಾಗಿ ಮಾಡುವಂಥ ಅವಶ್ಯಕತೆ ಇಲ್ಲ. ಮೊನ್ನೆ ಆದಂಥ ಒಂದು ಇನ್ಸಿಡೆಂಟ್ ಇರ್ಬೋದು, ಸೀರೆ ವಿಷಯಕ್ಕೆ ಮಾಡಿದಂಥ ಇನ್ಸಿಡೆಂಟ್ ಇರ್ಬೋದು. ಸೊ ಸೀರೆ ಅದು ಸರಿ ಇಲ್ಲ ಅಂತ ಅಂದಮೇಲೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದಮೇಲೆ ಓಕೆ, ರಿಟರ್ನ್ ಆದರೂ ತೊಗೋಬೋದು, ಇಲ್ಲಾಂದರೆ ಅಮೌಂಟ್ ಆದರೂ ವಾಪಸ್ ಇದು ಮಾಡ್ಬೋದು, ಇಲ್ಲ ಅವರಿಗೆ ಬೇರೆ ಏನಾದರೂ ಎಕ್ಸ್ಚೇಂಜ್ ಆದರೂ ಮಾಡಿಕೊಡ್ಬೋದಿತ್ತು ಅವರು. ಅದನ್ನು ಬಿಟ್ಟು ಸುಮ್ಮನೆ ಅದನ್ನು ದೊಡ್ಡದಾಗಿ ಏನೇನೆಲ್ಲ ಮಾಡಿಬಿಟ್ರು. ಸೊ ಯೋಚನೆ ಮಾಡಬೇಕಲ್ವ, ನಾವು ಒಂದು ಬಿಸ್ನೆಸ್ಸಿಗೆ ಬಂದಿದ್ದೀವಿ ಅಂತ ಅಂದಮೇಲೆ ಅಲ್ಲಿ ಕೆಲವೊಂದಷ್ಟು ನಮ್ಮಿಂದ ಎಡವಟ್ಟಾಗಿದೆ ಅಂದಮೇಲೆ ಅದನ್ನು ನಾವು ಸರಿ ಮಾಡ್ಕೋಬೇಕು. ಅದನ್ನು ಬಿಟ್ಟು ಅದನ್ನೇ ನಾವು ಇಲ್ಲ ನಾನು ಕರೆಕ್ಟಾಗಿದ್ದೀನಿ ಅನ್ನೋ ಥರ, ಪರ್ಫೆಕ್ಟಾಗಿದ್ದೀನಿ ಅನ್ನೋ ಥರ ಮಾಡೋದಕ್ಕೆ ಹೋಗಬಾರ್ದು. ಯಾವ ಯೂಟ್ಯೂಬರ್ಸ್ ಆದರೂ ಅಷ್ಟೇ, ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಕೂಡ ಸೀರೆ ಬಿಸ್ನೆಸ್ಸೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನನಗೂ ಕೂಡ ಕೇಳ್ತಾಯಿದ್ರು ಕೆಲವೊಬ್ಬರು, ಅಕ್ಕ ನೀವ್ಯಾಕೆ ಮತ್ತೆ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬಾರ್ದು, ಮಾಡಿ ಅಂತ ಹೇಳಿ. ಈಗ ನನಗೆ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ. ಏನಕ್ಕೆ ಗೊತ್ತಾ, ಎಲ್ಲರೂ ಕೂಡ ಬರೀ ಯೂಟ್ಯೂಬರ್ಸ್ ಎಲ್ಲ ಪ್ರತಿಯೊಬ್ಬರು ಕೂಡ ಸೀರೆ ವ್ಯಾಪಾರ ಮಾಡಿದರೆ ಸೀರೆನ ಯಾರು ಯಾರ ಹತ್ರ ಅಂತ ತೊಗೊತಾರೆ, ಎಷ್ಟು ಅಂತ ತೊಗೊತಾರೆ ಅಲ್ವಾ. ಸೊ ಎಲ್ಲರೂ ನಾವು ಅದನ್ನೇ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಹೇಗೆ? ಸೊ ನನಗೆ ಯಾಕೋ ಅದು ಬೇಡ ಅಂತ ಅನ್ನಿಸ್ತು, ಹಾಗಾಗಿ ಸ್ಟಾಪ್ ಮಾಡಿದ್ದೀನಿ. ಅಕಸ್ಮಾತ್ ಮಾಡಲೇಬೇಕು ಅಂತ ಅಂದರೆ ಇನ್ಫಾರ್ಮ್ ಮಾಡಿ ನಾನು ಮಾಡ್ತೀನಿ ಅಷ್ಟೆ. ಆದರೆ ಇವಾಗ ಸದ್ಯಕ್ಕೆ ಮಾಡುವಂಥ ಇದು ಇಲ್ಲ ನನಗೆ. ಫಸ್ಟ್ ಏನಂದರೆ ಮೇನ್ ನನ್ನ ಹೆಲ್ತು, ಅದಾದಮೇಲೆ ಮನೆ, ಮಕ್ಕಳು, ಅದಾದಮೇಲೆ ನನಗೇನಾದ್ರು ಬಿಸ್ನೆಸ್ ಮಾಡಬೇಕಂತ ಅನಿಸಿದ್ರೆ ಅದನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಸ್ಟಾರ್ಟ್ ಮಾಡಿದ ಮೇಲೆ ಡೆಫಿನೆಟ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ. ನೀವಿಲ್ಲ ಅಂದರೆ ನಮ್ಮದೇನು ಕೂಡ ನಡೆಯಲ್ಲ ಅಲ್ವಾ. ಸೊ ನೀವಿದ್ರೇ ನಾವು, ನಿಮ್ಮಿಂದ ನಾವು, ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಸ್ಟಾರ್ಟ್ ಮಾಡಿದರೆ ಡೆಫಿನೆಟ್ಲಿ ನಾನು ಇನ್ಫಾರ್ಮ್ ಮಾಡ್ತೀನಿ. ಇವಾಗ ಬೇಳೆನ ಆರಿಸ್ತಾ ಇದ್ದೀನಿ. ಇದು ಏನಂದರೆ ಪಾಲಿಷ್ ಮಾಡದೇ ಇರೋವಂಥದ್ದು ಬೇಳೆ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡೋಂಥದ್ದು ಜಾಸ್ತಿ ಇರುತ್ತೆ. ನಾವು ಡೈರೆಕ್ಟಾಗಿ ಹಳ್ಳಿಯಿಂದ ತೊಗೊತೀವಿ, ಹಾಗಾಗಿ ಈ ಥರ ಇರುತ್ತೆ. ಆದರೂ ಕೂಡ ಚೆನ್ನಾಗೇ ಇರುತ್ತೆ ಈ ಬೇಳೆ ಎಲ್ಲ. ಇವಾಗ ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಇದು ಸಂಜೆ, ಭ್ರಮರ ಹೋಮ್ವರ್ಕ್ ಮಾಡಿರಲಿಲ್ಲ, ಅದಕ್ಕಾಗಿ ಅವ್ರ ಪಪ್ಪ ಕೂರಿಸ್ಕೊಂಡು ಹೋಮ್ವರ್ಕ್ ಮಾಡಿಸ್ತಾ ಇದ್ದಾರೆ, ಫಾಸ್ಟಾಗಿ ಹೋಮ್ವರ್ಕ್ ಮಾಡ್ಕೊ ಅಂತ ಹೇಳಿ. ಅದೇನಪ್ಪ ಅಷ್ಟೊಂದೆಲ್ಲ ಚಾಟಿ ಇದೆಯಲ್ಲ, ಏನಕ್ಕೆ ಹಂಗೆ ಇಟ್ಕೊಂಡಿದ್ದೀರಾ ಅಂತ ಹೇಳಬೇಡಿ. ಅದೇನೆಂದರೆ ಸ್ಕೂಲಿಂದ ಬಂದ ತಕ್ಷಣವೇ ನನ್ನ ಮಕ್ಕಳು ಮಾಡೋವಂಥ ಒಂದು ದೊಡ್ಡ ಕೆಲಸ ಅದು. ಅವರು ಟ್ಯೂಷನಿಗೆ ಹೋದ್ಮೇಲೆ ಅದೆಲ್ಲ ಕ್ಲೀನ್ ಮಾಡ್ತೀನಿ. ಟ್ಯೂಷನ್ಗೆ ಹೋಗೋವರೆಗೂ ಕೂಡ ಅದು ಹೀಗೆ ಇರುತ್ತೆ, ಆಯಿತಾ. ಟ್ಯೂಷನ್ಗೆ ಹೋದ್ಮೇಲೆ ಎಲ್ಲ ಕೂಡ ನೀಟಾಗಿ ಜೋಡಿಸ್ಕೋತೀನಿ. ಇಲ್ಲ ಅಂದರೆ ಅವ್ರು ಇಲ್ಲಿ ನಾನು ನೀಟಾಗಿ ಜೋಡಿಸಿದ್ರು ಅವರು ಹೀಗೆ ಮತ್ತೆ ಕಿತ್ತಾಕ್ತಾರೆ. ಹಾಗಾಗಿ ನಾನು ಅವರು ಹೋಗೋವರೆಗೂ ಕೂಡ ಏನೂ ಕ್ಲೀನ್ ಮಾಡಲ್ಲ, ಏನೂ ಜೋಡಿಸೋದಿಲ್ಲ. ಅವರು ಹೋದ್ಮೇಲೆ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೋತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.